ಮೈಸೂರಿನಲ್ಲಿ ರೇಡಿಯೋ ಕಿಸಾನ್ ದಿನದ ಅಂಗವಾಗಿ prasar bharati, ಆಕಾಶವಾಣಿ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಆಯೋಜಿಸಿದ್ದ ಕೃಷಿ ಪ್ರವಾಸೋದ್ಯಮ ಕುರಿತಾದ ಒಂದು ದಿನ ಕಾರ್ಯಾಗಾರವನ್ನು ವಿಶ್ವವಿದ್ಯಾಲಯದ ಕುಲಪತಿ ಡಾ ಶರಣಪ್ಪ ವಿ. ಹಲಸೆ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮೈಸೂರು ಆಕಾಶವಾಣಿ ಸಹಾಯಕ ನಿರ್ದೇಶಕ ಎಸ್ಎಸ್ ಉಮೇಶ್, ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕ ಡಾ ಎಂಕೆ ಸವಿತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಅವರು ನಿಭಾಯಿಸ್ತಾರೆ.
ಬಳಿಕ ಡಾ ಶರಣಪ್ಪ ವಿ. ಹಲಸೆ, ದೇಶದ ಅಭಿವೃದ್ಧಿಗೆ ರೈತರ ಕೊಡುಗೆ ಅಪಾರವಾಗಿದೆ. ದೇಶದ ಬೆನ್ನೆಲುಬುವಾಗಿರುವ ರೈತರನ್ನು ಗೌರವದಿಂದ ಕಾಣುವುದು ಎಲ್ಲರ ಜವಾಬ್ದಾರಿಯಾಗಿದೆ ಎಂದು ತಿಳಿಸಿದರು.
ಅನ್ನ ಯಾರು ಕೊಡ್ತಾರೆ ನಮಗೆ? ಅವರು ಕಷ್ಟಪಟ್ಟು ಹೊಲದಲ್ಲಿ ಏನು ಕಸಿ ಮಾಡಿ ನಮ್ಮ ಏನು ದವಸ ಧಾನ್ಯಗಳನ್ನ ಬೆಳೆಸಿ ನಮಗೆ ಸಪ್ಲೈ ಮಾಡ್ತಾರಲ್ಲ, ನಾವು ಇಲ್ಲಿ ಚೆನ್ನಾಗಿರ್ಬೇಕಾದ್ರೆ, ನಮ್ಮ ಶರೀರವನ್ನ ಚೆನ್ನಾಗಿರ್ಬೇಕಾದ್ರೆ ರೈತರ ಕಾಂಟ್ರಿಬ್ಯೂಷನ್ ಏನಿದೆಯಲ್ಲ ಅದು ಅಸ್ಮರಣೀಯ ಅಂತ. ಅಂದ್ರೆ we cannot forget them.